ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ರಮೇಶ್ ಮಾಡುವ ನಮಸ್ಕಾರಗಳು. ಸ್ನೇಹಿತರೆ, ಹಿಂದಿನ ಎಲ್ಲ ವಿಡಿಯೋಗಳಲ್ಲೂ ಹೇಳ್ತಾ ಬರ್ತಾ ಇದ್ದೀನಿ, ಆರೋಗ್ಯವನ್ನು ಯಾವ ರೀತಿ ನಾವು ಕಾಪಾಡ್ಕೋಬೇಕು, ಅದಕ್ಕೆ ಬೇಕಾಗಿರ್ತಕ್ಕಂಥ ವಿಧಾನಗಳು ಏನು, ಯಾವ ವಿಧಾನವನ್ನು ನಾವು ಅನುಸರಿಸಬೇಕು, ಆವಾಗ ನಮ್ಮ ಆರೋಗ್ಯ ಸುಸ್ಥಿತಿನಲ್ಲಿ ಇರುತ್ತೆ, ಯಾವುದೇ ಅನಾರೋಗ್ಯ ಸಮಸ್ಯೆ ಬರೋದಿಲ್ಲ. ಹಾಗೂ ಮನೆಯಲ್ಲೇ ಇರ್ತಕ್ಕಂಥ ಆಹಾರ ಪದಾರ್ಥಗಳನ್ನು ಬಳಸಿ ನಾವು ಯಾವ ರೀತಿ ಆರೋಗ್ಯವನ್ನು ಸರಿಯಾಗಿ ಇಟ್ಕೋಬೋದು, ಹಾಗೂ ಸುತ್ತಮುತ್ತ ಇರ್ತಕ್ಕಂಥ ಗಿಡಮೂಲಿಕೆಗಳನ್ನು ಯಾವ ಯಾವ ಗಿಡಮೂಲಿಕೆಗಳನ್ನು ಯಾವ ಯಾವ ಅನಾರೋಗ್ಯ ಸಮಸ್ಯೆಗಳಿಗೆ ಬಳಸಬೇಕು ಅನ್ನೋದ್ರ ಬಗ್ಗೆ ಒಂದು ಸಂಪೂರ್ಣವಾದ ಒಂದು ಮಾಹಿತಿಯನ್ನು ನಾನು ನಿಮಗೆ ಕೊಡ್ತಾ ಬಂದಿದ್ದೀನಿ. ಸ್ನೇಹಿತರೆ, ಸರ್ವೇ ಸಾಮಾನ್ಯವಾಗಿ ಈ ಬಸ್ಸಿನಲ್ಲಿ ಪ್ರಯಾಣ ಮಾಡ್ತಕ್ಕಂಥವ್ರಿಗೆ, ಈ ಮಕ್ಕಳು ಇರ್ಬೋದು, ದೊಡ್ಡವರು ಇರ್ಬೋದು, ಅವ್ರಿಗೆ ಏನಾಗುತ್ತೆ ಅಂದರೆ ವಾಮಿಟಿಂಗ್ ಸೆನ್ಸೇಷನ್ ಆಗುತ್ತೆ, ವಾಮಿಟಿಂಗ್ ಆಗುತ್ತೆ. ಅವರೇನು ತಿಂದಿರೋದಿಲ್ಲ, ಆದರೂ ವಾಮಿಟಿಂಗ್ ಆಗುತ್ತೆ. ತಿಂದಿದ್ರು ಕೂಡ ಅದು ಸಂಪೂರ್ಣವಾಗಿ 1 ಕಿಲೋಮೀಟ್ರ್ 2 ಕಿಲೋಮೀಟ್ರ್ ಹೋಗೋಷ್ಟರೊಳಗೆ ವಾಮಿಟ್ ಆಗುತ್ತೆ. ಸೊ ಇಂಥ ಒಂದು ಸಮಸ್ಯೆ ಇರ್ತಕ್ಕಂಥವ್ರು ನೀವು ಮಾಡಬೇಕಾಗಿರೋ ಒಂದು ಸರಳ ಮನೆ ಮದ್ದು ಇಷ್ಟೇ. ನೆಲ್ಲಿಕಾಯಿಯನ್ನು ತೆಗೆದುಕೊಳ್ಳಿ. ದಯವಿಟ್ಟು ನೆಲ್ಲಿಕಾಯಿ ಎಲ್ಲ ಸೀಸನ್ಗಳಲ್ಲೂ ಸಿಕ್ಕಿಲ್ಲ ಅಂತಂದರೆ ನೀವು ಮಾಡಬೇಕಾಗಿರೋದು ಇಷ್ಟೇ ಸ್ನೇಹಿತರೆ. ನೆಲ್ಲಿಕಾಯನ್ನು ಸಣ್ಣದಾಗಿ ಕಟ್ ಮಾಡಿ ಅದರ ಬೀಜವನ್ನು ಹೊರಗಡೆ ತೆಗೀರಿ. ಸಣ್ಣ ಸಣ್ಣ ಚೂರುಗಳನ್ನು ಅದರ ಕತ್ತರಿಸಿ ಅದನ್ನು ಒಣಗಿಸಿ ಇಟ್ಕೊಳ್ಳಿ ಒಂದು ಡಬ್ಬದಲ್ಲಿ ಹಾಕಿ. ಇದು ತುಂಬ ಕಾಲ ಕೆಡಬಾರ್ದಂದ್ರೆ ಏನು ಮಾಡಬೇಕಂತಂದರೆ, ಈ BP sugar ಇಲ್ಲದೆ ಇರೋವಂಥವ್ರು ಏನು ಮಾಡ್ಬೋದು, ಉಪ್ಪಿನಲ್ಲಿ ಹಾಕಿ ಅದನ್ನು ಉಪ್ಪಿನಲ್ಲಿ ಅದ್ದಿ ಒಣಗಿಸಿಡ್ಬೋದು. ಅದು ಈ ತುಂಬ ತಿಂಗಳುಗಳು, 4, 5, 6 ತಿಂಗಳುಗಳು ಇದ್ರೂ ಅದು ಕೆಡೋದಿಲ್ಲ. ಇನ್ನು ಕೆಲವರು ಅದನ್ನು ಹಾಗೇ ಒಣಗಿಸಿಡ್ಬೋದು. ಈ ಒಂದು ಸಮಸ್ಯೆ ಇರ್ತಕ್ಕಂಥವ್ರು ಏನು ಮಾಡಬೇಕಂತಂದರೆ, ಈ ಟ್ರಾವೆಲ್ ಮಾಡಬೇಕಾದ್ರೆ, ಪ್ರಯಾಣ ಮಾಡಬೇಕಾದ್ರೆ ವಾಂತಿ ಆಗ್ತಕ್ಕಂಥವ್ರು ಏನು ಮಾಡಬೇಕಂತಂದರೆ, ಈ ಒಂದು ನೆಲ್ಲಿಕಾಯಿ, ಬೆಟ್ಟದ ನೆಲ್ಲಿಕಾಯಿಯ ಒಂದು ತುಂಡನ್ನು ಬಾಯೊಳಗಡೆ ಇಟ್ಕೊಂಡ್ರೆ ಸಾಕು, ಅವ್ರಿಗೆ ಯಾವುದೇ ರೀತಿ ವಾಂತಿ ಆಗ್ತಕ್ಕಂಥ ಒಂದು ಸಮಸ್ಯೆ ಬರೋದಿಲ್ಲ. ಇದನ್ನು ನೀವು ಬಳಸಿ ಇದರ ಒಂದು ಉಪಯೋಗವನ್ನು ಪಡ್ಕೊಳ್ಳಿ ಅಂತ ನಾನು ಈ ಮೂಲಕ ನಿಮ್ಗೆ ತಿಳಿಸ್ಕೊಡ್ತೀನಿ. ನಮಸ್ಕಾರ ವೀಕ್ಷಕರೇ.